Hello everyone, welcome to R K Study Info YouTube channel. So finally P H D ಸೀಟ್ಗಳಿಗೋಸ್ಕರ ಹೊಸ ಒಂದು ಅಧಿಸೂಚನೆಗೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಲ್ವಾ ಹೊಸ ನೋಟಿಫಿಕೇಶನ್ಗೆ, ಸೊ ಯೂನಿವರ್ಸಿಟಿ ಒಂದರಿಂದ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ರಿಲೀಸ್ ಆಗಿದೆ ಇವತ್ತು ಟ್ವೆಂಟಿ ನೈನ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಹಾಗೆ ಹತ್ತೊಂಬತ್ತು ವಿಷಯಗಳಲ್ಲಿ ಟೋಟಲ್ ಆಗಿ ನೈನ್ಟೀನ್ ವಿಷಯಗಳಲ್ಲಿ ಹತ್ತೊಂಬತ್ತು ವಿಷಯಗಳಲ್ಲಿ ಈ ಒಂದು ಪಿ ಎಚ್ ಡಿ ಸೀಟ್ಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಪಿ ಎಚ್ ಡಿ ಮಾಡೋದ್ರಿಂದ ಯೂಸ್ ಏನಾಗುತ್ತೆ, ಪಿ ಎಚ್ ಡಿ ಅನ್ನು ಯಾಕೆ ಮಾಡಬೇಕಾಗತ್ತೆ, ಹಾಗೇನೆ ಈ ಒಂದು ಏನು ನೋಟಿಫಿಕೇಶನ್ ಆಗಿದೆ ವಿಶ್ವವಿದ್ಯಾಲಯ ಒಂದರಿಂದ, ಸೊ ಟೋಟಲ್ ಆಗಿರುವಂತಹ ಈ ಒಂದು ಅಧಿಸೂಚನೆಯ ಪಿ ಡಿ ಎಫ್ ಅಲ್ಲಿ ಏನೆಲ್ಲ ಮಾಹಿತಿಗಳಿದಾವೆ, ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಏನಾಗಿರಬೇಕು, ಯಾವ ರೀತಿಯ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ, ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಇವೆಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಹೈಯರ್ ಎಜುಕೇಶನ್ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇದು official website of Tumakuru University. So ಇಲ್ಲಿಂದ ಏನಾಗಿದೆ ಅಂತ ಹೇಳೋದಾದ್ರೆ ಈ ಒಂದು ಪಿ ಎಚ್ ಡಿಗೆ ಅಧಿಸೂಚನೆ ಆಗಿದೆ. ಸೊ ನೋಡ್ತಾ ಇರ್ಬೋದು, this is the official website of Tumakuru University. So detail ಆಗಿರುವಂತಹ ಅಧಿಸೂಚನೆಯಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ಬ್ರೀಫ್ ಆಗಿ ಹೇಳುವಂತ ಪ್ರಯತ್ನ ಆಗುತ್ತೆ. ಅದಕ್ಕಿಂತ ಮುಂಚೆ ಓಕೆ ಪಿ ಎಚ್ ಡಿ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, sir what is the use of P H D ಅಂತೇಳಿ. ನೋಡಿ, ನಿಮಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ನಿಮಗೆ ಎರಡು ಆಪರ್ಚುನಿಟಿಗಳು ಓಪನ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತಿರಲ್ವಾ, ಯು ಜಿ ಸಿ ನೆಟ್ ಅಥವಾ ಕೆ ಸೆಟ್ ಮಾಡ್ಕೊಂಡು ನೀವೇನ್ ಮಾಡ್ತೀರಾ, ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿ ಹೊಂದಿ ಅಪಾಯಿಂಟ್ಮೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತೀರಾ ಜಿ ಎಫ್ ಜಿ ಸಿ ಅಲ್ಲಿ ಅಥವಾ ಯೂನಿವರ್ಸಿಟಿಗಳಲ್ಲಿ. ನಿಮಗೆ ಪ್ರಮೋಷನ್ ಆಗ್ಬೇಕು ಅನ್ನೋದಾಗಿತ್ತು ಅಂತಂದ್ರೆ as a associate professor, okay associate professor ಆಗಿ ನೀವು ನೇಮಕಾತಿ ಹೊಂದಬೇಕು ಅಂತಂದ್ರೆ ಅಥವಾ ಮುಂಬಡ್ತಿ ಹೊಂದಬೇಕು ಅಂತಂದ್ರೆ, ಪ್ರಮೋಷನ್ ಆಗ್ಬೇಕು ಅಂತಂದ್ರೆ you must have the P H D qualification. And on the other hand, ಇನ್ನೊಂದು ಕಡೆ ಹೇಳೋದಾದ್ರೆ ಈ ಒಂದು ರಿಸರ್ಚ್ ಫೀಲ್ಡ್ ಅಲ್ಲಿ ಎಸ್ಪೆಷಲಿ ಸೈನ್ಸ್ ಬ್ಯಾಕ್ ಗ್ರೌಂಡಿನ ಅಭ್ಯರ್ಥಿಗಳು ಯಾರ್ಯಾರಿದ್ದೀರಾ, ಸೊ ನಿಮ್ಮನ್ನ ನೀವೇ ರಿಸರ್ಚ್ ಫೀಲ್ಡ್ ಅಲ್ಲಿ ತೊಡಗಿಸ್ಕೋಬೇಕು ಅಂತ ಅನ್ನೋದಾಗಿತ್ತು ಅಂತಂದ್ರೆ, because it has a wide scope ಅಂತ ಹೇಳ್ಬೋದು. ಪ್ರೈವೇಟ್ ಸೆಕ್ಟರ್ ಅಲ್ಲಿ, ಗವರ್ನಮೆಂಟ್ ಸೆಕ್ಟರ್ ಅಲ್ಲಿ, ನಾಳೆ ನೀವು ಸೈಂಟಿಸ್ಟ್ ಆಗಿ ಅಪಾಯಿಂಟ್ಮೆಂಟ್ ಆಗ್ತೀರಾ, scientist A, scientist scientist B, C ಈ ತರ up to I think G ವರೆಗೂ ಅದು ಹೋಗುತ್ತೆ ಅಂತ ಅನ್ಸುತ್ತೆ. ಸೊ ನೋಡಿ, ಆ ರೀತಿಯ ನಿಮಗೆ ಆಪರ್ಚುನಿಟಿಗಳು ಓಪನ್ ಆಗುತ್ತೆ ಎಲ್ಲಿ, ಈ ಒಂದು ಪಿ ಎಚ್ ಡಿ ಮಾಡೋದ್ರಿಂದ. ಸರಿನಾ? ಓಕೆ, I hope ನಿಮ್ಗೆಲ್ಲ ಗೊತ್ತಿರುತ್ತೆ ಇದೆಲ್ಲ. ಮುಂದಕ್ಕೆ ಹೋಗೋಣ. ಸೊ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಈ ಒಂದು ಪಿ ಎಚ್ ಡಿ ಪದವಿ ಪ್ರವೇಶಾತಿಗಾಗಿ ಅಧಿಸೂಚನೆ ಹೊರಡಿಸುವಂತಹ ಕುರಿತು ಅಂತ ಇದೆ. ಫಾರ್ the academic year ಇಪ್ಪತ್ಮೂರು ಇಪ್ಪತ್ನಾಲ್ಕು ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ದಿನಾಂಕ ಸಹ ಟ್ವೆಂಟಿ ನೈನ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಪಿ ಎಚ್ ಡಿ ಪದವಿ ಪ್ರವೇಶ ಪ್ರವೇಶಾತಿಗಾಗಿ ಅರ್ಜಿಯನ್ನ ಆನ್ಲೈನ್ ಮೂಲಕ ನಾವು ಇನ್ವೈಟ್ ಮಾಡ್ತಾ ಇದ್ದೇವೆ. ಸರಿನಾ? ಯಾವುದೇ ರೀತಿ ಆಫ್ಲೈನ್ ಇರೋದಿಲ್ಲ, ಬಟ್ ವೇಟ್ ಮಾಡಿ, ಅರ್ಜಿಯನ್ನ ಆನ್ಲೈನ್ ಅಲ್ಲೇ ಹಾಕ್ಬೇಕಾಗತ್ತೆ. But you have to post this to the this Tumakuru University.
ಸೊ ನೋಡ್ತಾ ಇರ್ಬೋದು ಯಾವೆಲ್ಲ ವಿಷಯಗಳು, ಹತ್ತೊಂಬತ್ತು ವಿಷಯಗಳು ಅಂತ ಹೇಳಿದ್ವಿ. ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಅರ್ಥಶಾಸ್ತ್ರ, ಇತಿಹಾಸ ಮತ್ತು ಪ್ರಾಕ್ತನಶಾಸ್ತ್ರ, I think archaeology ಅಂತ ಹೇಳ್ತಾರೆ. ಹಾಗೇನೆ ಈ ಒಂದು ಸಮಾಜ ಕಾರ್ಯ, ಸಮಾಜಶಾಸ್ತ್ರ, ಪ್ರತಿಕೋ ಪತ್ರಿಕೋದ್ಯಮ, ಸಮೂಹ ಮಾಧ್ಯಮ, ಸರ್ನಾ ಜರ್ನಲಿಸಂ ಅಂಡ್ ಮಾಸ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಲ್ವಾ. ಹಾಗೆ ವಾಣಿಜ್ಯಶಾಸ್ತ್ರ, ರಸಾಯನಶಾಸ್ತ್ರ, ಜೀವ ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಗಣಿತಶಾಸ್ತ್ರ, ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಎಸ್ ಗ್ರಂಥಾಲಯ ಮಾಹಿತಿ ವಿಜ್ಞಾನ, ಲೈಬ್ರರಿ ಇನ್ಫಾರ್ಮೇಶನ್ ಸೈನ್ಸ್ ಅಂತ ಹೇಳ್ತೀವಲ್ವಾ ಅದು. ಹಾಗೆ ಜೈವಿಕ ತಂತ್ರಜ್ಞಾನ, ಪ್ರಾಣಿಶಾಸ್ತ್ರ, ಝುವಾಲಜಿ, ಹಾಗೆ ಮೈಕ್ರೋಬಯಾಲಜಿ, ಹಾಗೆ ಬಾಟ್ನಿ ಮತ್ತೆ ಈ ಇ ವಿ ಎಸ್ ಮತ್ತೆ ಈ ಒಂದು ವಿದ್ಯುನ್ಮಾನ ವಿಭಾಗ, I think electronics ಅಂತ ನಾವೇನ್ ಹೇಳ್ತೀವಿ ಅದರಲ್ಲಿ. ಸೊ ಇಷ್ಟು ವಿಷಯಗಳಲ್ಲಿ ಈ ಪಿ ಎಚ್ ಡಿ ಹೊಸ ಸೀಟ್ಗಳಿಗೆ ಅಧಿಸೂಚನೆಯನ್ನ ಮಾಡಿದ್ದಾರೆ. ಸೊ ಯಾವ ರೀತಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳೋದಾದ್ರೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಸರ್, ಇದಕ್ಕೆ ಫೀಸ್ ಇದೆನಾ ಅಪ್ಲಿಕೇಶನ್ ಫೀಸ್ಗೆ ಅಂತ ಹೇಳೋದಾದ್ರೆ ಹೌದು. ಜನರಲ್ ಅಭ್ಯರ್ಥಿಗಳಿಗೆ ಇಲ್ಲಿ ಹೇಳ್ತಾ ನೋಡಿ, general along with O B C ಅಭ್ಯರ್ಥಿಗಳಿಗೆ, ಇತರೆ ಹಿಂದುಳಿದ ಅಂತಂದ್ರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ ನಿಮ್ದು ಅಪ್ಲಿಕೇಶನ್ ಫೀಸ್ ಇರುತ್ತೆ. So the candidate belonging to the ಈ ಎಸ್ ಸಿ, ಎಸ್ ಟಿ ಹಾಗೆ ಕೆಟಗರಿ ಒನ್ ಅಭ್ಯರ್ಥಿಗಳು ಏನಿದ್ದೀರಾ, ನಿಮ್ಮ ಒಂದು ಜಾತಿ ಆದಾಯ ಪ್ರಮಾಣ ಪತ್ರದಲ್ಲಿ ಎರಡೂವರೆ ಲಕ್ಷ ಆದಾಯ ಹೊಂದಿರುವಂತಹ, ಅಷ್ಟು ಅದರ ಲಿಮಿಟ್ ಅನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ನೀವು ಕಡ್ಡಾಯವಾಗಿ ಈ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಸೊ that ನೀವು ಎಂಟುನೂರ ಇಪ್ಪತ್ತೈದು ರೂಪಾಯಿಗಳನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ. So general O B C ಅಭ್ಯರ್ಥಿಗಳಾಗಿರ್ಲಿ, S C S T category one ಅಭ್ಯರ್ಥಿಗಳಾಗಿರ್ಲಿ, S B I bank ಗೊತ್ತಲ್ವಾ ನಿಮಗೆ, ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಫಿನಾನ್ಸ್ ಆಫೀಸರ್ ತುಮಕೂರು ವಿಶ್ವವಿದ್ಯಾಲಯ ತುಮಕೂರು ಇವರ ಹೆಸರಿಗೆ ಒಂದು ಏನ್ ಮಾಡ್ಬೇಕಾಗತ್ತೆ, I think D D ತೆಗಿಸ್ಬೇಕು ಅಂತ ಇವರು ಹೇಳ್ತಾ ಇದಾರೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ನೀವೇನು ಪೇಮೆಂಟ್ ಮಾಡ್ತಿರಲ್ವಾ ಆ ಒರಿಜಿನಲ್ ಡಿ ಡಿ ಅಥವಾ what ever, so ಅದನ್ನ ನೀವೇನ್ ಮಾಡ್ಬೇಕಾಗತ್ತೆ, ಈ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ನೀವು ಏನ್ ಮಾಡ್ಬೇಕು, ಯೂನಿವರ್ಸಿಟಿಗೆ ಸಲ್ಲಿಸ್ಬೇಕಾಗತ್ತೆ. ಸರಿನಾ ಫ್ರೆಂಡ್ಸ್? ಸೊ ಏನ್ ಮಾಡ್ಬೇಕು, ಈ ಫಿನಾನ್ಸ್ ಆಫೀಸರ್ ತುಮಕೂರು ಯೂನಿವರ್ಸಿಟಿ ಅವರ ಹೆಸರಿಗೆ ನೀವು ಪೇಮೆಂಟ್ ಅನ್ನ ಮಾಡ್ಕೊಂಡು ಏನ್ ಮಾಡ್ಬೇಕು, ಒರಿಜಿನಲ್ ಡಿ ಡಿ ಅನ್ನ, ಯಾರ್ಯಾರು ಡಿ ಡಿ ತಗೊಂತೀರಾ ಒರಿಜಿನಲ್ ಡಿ ಡಿ ಅನ್ನ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಜೊತೆಗೆ ಕಳಿಸ್ಬೇಕಾಗತ್ತೆ. ಸರ್, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿ ಪ್ರಿಂಟ್ ತಗೋಬೇಕಾ? ಹೌದು. ನೋಡಿ ಇಲ್ಲಿ ಹೇಳ್ತಾ ಇದಾರೆ, ಆನ್ಲೈನ್ ಅಲ್ಲಿ ನಿಗದಿತ ಅರ್ಜಿ ಶುಲ್ಕ ಮತ್ತು ಅಗತ್ಯ ದಾಖಲೆಗಳೊಂದಿಗೆ ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಅರ್ಜಿಯನ್ನ ಹಾಕ್ಬೇಕು. ಫಸ್ಟ್ ಮಾರ್ಚ್ ಇಂದ ಅರ್ಜಿ ಸ್ಟಾರ್ಟ್ ಆಗುತ್ತೆ, ಲಾಸ್ಟ್ ಡೇಟ್ ಯಾವಾಗಿರುತ್ತೆ, ಇಪ್ಪತ್ನಾಲ್ಕು ಮಾರ್ಚ್ ನ ಒಳಗಡೆ ಅರ್ಜಿಯನ್ನ ಹಾಕ್ಬೇಕು. ಹಾಗೆ ಯೂನಿವರ್ಸಿಟಿ ಕಳಿಸೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ, ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಗೊತ್ತಾಗ್ತಾ ಇದೆನಾ? ನೋಡಿ, ಅಭ್ಯರ್ಥಿ ಏನ್ ಮಾಡ್ಬೇಕಾಗತ್ತೆ, ನೀವೆಲ್ಲರೂ ಯಾರ್ಯಾರು ಈ ಫಾರ್ಮ್ ನ ಫಿಲ್ ಮಾಡ್ತಿರಲ್ವಾ, ನೀವು ಪ್ರಿಂಟ್ ತಗೊಂಡು ಅದರಲ್ಲಿ ನಿಮ್ಮ ಸೀಲ್, ನಿಮ್ಮ ಸಿಗ್ನೇಚರ್ ಪ್ರತಿಯೊಂದನ್ನ ಮಾಡಿ ಸಂಬಂಧಿಸಿದ ದಾಖಲೆಗಳನ್ನ, ಅಂದ್ರೆ ಅದಕ್ಕೆ ನಿಮ್ಮ ಎಸ್ ಎಸ್ ಎಲ್ ಸಿ ಇಂದ ಹಿಡ್ಕೊಂಡು ಅಪ್ ಟು ನಿಮ್ಮ P G, K SET, U G C NET ಏನೇನಿದೆ ಎಲ್ಲವನ್ನ ಅಟ್ಯಾಚ್ ಮಾಡಿ ಏನ್ ಮಾಡ್ಬೇಕಾಗತ್ತೆ, ಈ ಕಂಟ್ರೋಲರ್ ಯಾರಿರ್ತಾರೆ ಅವರಿಗೆ ಕೋಆರ್ಡಿನೇಟರ್ ದ್ವಿಪ್ರತಿಗಳಲ್ಲಿ ಅರ್ಜಿಗಳನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿನಾ? ಓಕೆ ಆಸ್ಪಿರೆಂಟ್ಸ್, ಸೊ ಸ್ನಾತಕೋತ್ತರ ಪದವಿ ಪಡೆದ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯ ಮೂಲಕ ಅರ್ಹರಾಗಿರುತ್ತಾರೆ. ಸೊ ಯಾರ್ಯಾರು ಈ ಒಂದು ಪೋಸ್ಟ್ ಗ್ರಾಜುಯೇಷನ್ ಅನ್ನು ಮುಗಿಸ್ಕೊಂಡಿರ್ತಾರ ನಿಮಗೆ you have to pass the entrance exam ಇರುತ್ತೆ ನಿಮಗೆ. ಯಾರ್ಯಾರು ಜಸ್ಟ್ ಪಿ ಜಿ ಅನ್ನ ಮುಗಿಸ್ಕೊಂಡಿದ್ದಾರೆ ಅವರು. ಜೊತೆಗೆ U G C NET, K SET ಹಾಗೆ C S I R NET ಆಗಿರ್ಬೋದು, ಇನ್ಕ್ಲೂಡಿಂಗ್ ಜೆ ಆರ್ ಎಫ್, ಹಾಗೆ ಗೇಟ್ ಎಕ್ಸಾಮ್ ನ ಪಾಸ್ ಆದ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಬಟ್ ನಿಮ್ಗೆ ಏನಿರುತ್ತೆ, ಈ ಒಂದು ಮೌಖಿಕ ಪರೀಕ್ಷೆ, that means viva ಅಥವಾ ಇಂಟರ್ವ್ಯೂ ಅಂತ ನಾವೇನ್ ಹೇಳ್ತೇವೆ, ಅದು ಕಡ್ಡಾಯವಾಗಿ ಹಾಜರಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿನಾ? ಹಾಗಾದ್ರೆ ಪಿ ಜಿ ಆದವರಿಗೆ ಡೈರೆಕ್ಟ್ ಎಕ್ಸಾಮ್ ಆದ್ಮೇಲೆ ಸೀಟ್ ಕೊಡ್ತಾರ ಅಂತ ಹೇಳೋದಾದ್ರೆ ನೋಡಿ, ಪಿ ಜಿ ಆದಂತ ಅಭ್ಯರ್ಥಿಗಳು ಎಂಟ್ರೆನ್ಸ್ ಎಕ್ಸಾಮ್ ನ ಬರಿಬೇಕಾಗತ್ತೆ. ಎಂಟ್ರೆನ್ಸ್ ಎಕ್ಸಾಮ್ ನ ಬರೆದು ಯಾರ್ಯಾರು ಟಾಪ್ ಮಾಡ್ತೀರಾ ನಿಮ್ಮನ್ನೇನ್ ಕರೀತಾರೆ, ಮೌಖಿಕ ಪರೀಕ್ಷೆ ಕರೀತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಹಾಗೇನೆ ಈ ಒಂದು P G plus U G C NET K SET ಯಾರ್ಯಾರ್ದು ಆಗಿದೆ ಅಲ್ವಾ, ಇನ್ಕ್ಲೂಡಿಂಗ್ ಇವೆಲ್ಲ, ಸೊ ಅವ್ರನ್ನ ಡೈರೆಕ್ಟ್ ಆಗಿ ಇಂಟರ್ವ್ಯೂಗೆ ಕರೆಯಲಾಗುತ್ತೆ. ಡಿಪೆಂಡ್ ಅಪಾನ್ ನಿಮ್ಮ ಅವ್ರು ಹೇಳ ಹೇಳಿದ್ದಾರೆ ಮುಂದೆ ಯಾವ ತರ ಅದನ್ನ ಮಾಡ್ತೀವಿ ಅಂತ ಹೇಳಿ. ಸರಿನಾ? ಓಕೆ, ಸೊ ಗೊತ್ತಾ ಗೊತ್ತಿರ್ಲಿ ನೋಡಿ, ಈ ಡೇಟ್ಗಳನ್ನೆಲ್ಲ ನೆನ್ಪಿಟ್ಕೊಳ್ಳಿ. ಹಾಗೆ ನಿಮ್ಮ ಎಕ್ಸಾಮ್ ಯಾವಾಗಿರುತ್ತೆ ಈ ಪಿ ಜಿ ಪಾಸ್ ಆದಂತ ಅಭ್ಯರ್ಥಿಗಳಿಗೆ? ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಏಪ್ರಿಲ್ ಹದಿನೈದನೇ ತಾರೀಕು ನಿಮ್ಮ ಎಕ್ಸಾಮ್ ಇರುತ್ತೆ ನೋಡಿ. ಹಾಗೇನೆ ಇಂಟರ್ವ್ಯೂ ಯಾವಾಗಿರುತ್ತೆ ಅಂತ ಹೇಳೋದಾದ್ರೆ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಅಂತ ಹೇಳ್ತಾ ಇದಾರೆ. ಸೊ ನೋಡ್ಬೇಕಾಗತ್ತೆ, ವೆಬ್ಸೈಟ್ ನ ನಿರಂತರವಾಗಿ ನೀವು ನೋಡ್ತಾ ಇರಿ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಈ ಒಂದು ಇನ್ನೂ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ಹೆಚ್ ಒ ಡಿಸ್ ಅಂತ ಇದರಲ್ಲಿ ಲಾಸ್ಟಿಗೆ ಅವ್ರು ಏನ್ ಕೊಟ್ಟಿದ್ದಾರೆ, ಹೆಸರುಗಳನ್ನ ನಂಬರ್ಗಳನ್ನ ಕೊಟ್ಟಿದ್ದಾರೆ, ಅವ್ರಿಗೆ ನೀವು ಫೋನ್ ಮಾಡ್ಕೊಳ್ಳಿ. ಹಾಗೇನೆ ಎಲಿಜಿಬಿಲಿಟಿ ಕಂಡೀಷನ್ಸ್ ನೋಡ್ತಾ ಇರ್ಬೋದು. ಈ ಪಿ ಎಚ್ ಡಿ ನೀವು ಮಾಡಬೇಕು ಅನ್ನೋದಾಗಿತ್ತು ಅಂತಂದ್ರೆ ಅಭ್ಯರ್ಥಿಗಳು ಏನ್ ಮಾಡಿರ್ಬೇಕು, fifty five percent P G ಅಲ್ಲಿ ಕಡ್ಡಾಯವಾಗಿ ಪಡೆದಿರಬೇಕು. ಆದರೂ ಈ ಒಂದು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಜೊತೆಗೆ ಕೆಟಗರಿ ಒನ್ ಅಭ್ಯರ್ಥಿಗಳು ಏನಿದಿರಲ್ವಾ, ಎಸ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಾಗೆ ಪ್ರವರ್ಗ ಒಂದು ಅಭ್ಯರ್ಥಿಗಳು ಏನಿದಿರಲ್ವಾ, ಸೊ ನಿಮ್ಮ ಡಿಗ್ರಿಯಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ತಗೊಂಡ್ರೆ ನೀವೇನ್ ಮಾಡ್ಬೋದು, ಈ ಒಂದು ಪಿ ಎಚ್ ಡಿಗೆ ಕಾಂಪಿಟೇಷನ್ ಅನ್ನ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಆಸ್ಪಿರೆಂಟ್ಸ್ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ. ಪೂರ್ಣಕಾಲಿಕ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಪಾರ್ಟ್ ಟೈಮ್ ಏನಾದ್ರೂ ಇಲ್ವಾ ಇದು ಅಂತ ಹೇಳಿ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಅವರು ಎರಡು ಆಪ್ಷನ್ ನ ಕೊಡುವ ರೀತಿ ಮಾತನಾಡಿದ್ದಾರೆ. ಪೂರ್ಣಕಾಲಿಕ ಸಂಶೋಧನಾರ್ಥಿ ಪ್ರಾಶಸ್ತ್ಯ ಸಂಶೋಧನಾರ್ ಸಂಶೋಧನಾರ್ಥಿಗಳಿಗೆ ಪ್ರಾಶಸ್ತ್ಯ ನೀಡಲಾಗುವುದು, ಆಯ್ತಾ? ಅಂದ್ರೆ who enrolls for the full time P H D ಅವರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲಾಗುವುದು ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕಾಗತ್ತೆ ಅದು ಯಾವ ತರ ಅಂತ ಹೇಳಿ. ಪ್ರತಿ ವಿಭಾಗಕ್ಕೆ ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಪೂರ್ಣಕಾಲಿಕ ಸಂಶೋಧನಾರ್ಥಿಗಳಿಗೆ ಪ್ರವೇಶಾತಿ ನೀಡಲಾಗುವುದು, ಸರಿನಾ? I think ಅವರು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ನೋಡಿ, ಸರ್ಕಾರಿ ಸೇವೆಯಲ್ಲಿರುವಂತಹ ಅಭ್ಯರ್ಥಿಗಳು ಸಂಬಂಧಪಟ್ಟ ಅದೇ ಪ್ರಾಧಿಕಾರದಿಂದ, ಕಾಂಪಿಟೆಂಟ್ ಅಥಾರಿಟಿ ಅಂತ ಹೇಳ್ತಾರಲ್ವಾ, ಅಲ್ಲಿಂದ ನೀವು ಏನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಹಾಕ್ಬೇಕಾಗತ್ತೆ.
ಆಯ್ತಾ? ಎನ್ ಒ ಸಿ ಅನ್ನ ಪಡ್ಕೊಂಡು ಥ್ರೂ ಪ್ರಾಪರ್ ಚಾನಲ್ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಹಾಕ್ಬೇಕಾಗತ್ತೆ. The candidate candidates who are working under the government services, teachers ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು ನೀವೆಲ್ಲ, ಅಥವಾ ಯಾರೇ ಒಬ್ಬರ ನೀವು ಆಗಿರ್ಬೋದು. ಸೊ ಥ್ರೂ ಪ್ರಾಪರ್ ಚಾನಲ್ ನೀವು ಹಾಕ್ಬೇಕು ಅಂತ ಹೇಳ್ತಾ ಇದಾರೆ ಅರ್ಜಿಯನ್ನ. ಸೊ ಆ ಒಂದು ಆಂಗಲ್ ಇಂದ ನೋಡೋದಾದ್ರೆ I think part time ನೀಡುವಂತ ಸಾಧ್ಯತೆಗಳು ಇರ್ತವೆ ವರ್ಕಿಂಗ್ ಅಭ್ಯರ್ಥಿಗಳಿಗೆ. ಹಾಗೇನೆ ಎಲ್ಲ ಕಾಮನ್ ಆಗಿದೆ, ನೋಡ್ಕೊಳ್ಳಿ. ಪ್ರವೇಶ ಪತ್ರ ಅಥವಾ ನಿಮ್ಮ ಅಡ್ಮಿಟ್ ಕಾರ್ಡ್ ಅನ್ನ ವಿಭಾಗದ ಮುಖ್ಯಸ್ಥರಿಂದ ಖುದ್ದಾಗಿ ಪಡೆಯಬೇಕು ಅಂತ ಹೇಳ್ತಾ ಇದಾರೆ ನೋಡಿ. I think ಅವರು ಪೋಸ್ಟ್ ಮಾಡಕ್ಕೆಲ್ಲ ಹೋಗಲ್ಲ, ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಎಲ್ಲ ಇಲ್ಲಿ ಕೆಳಗಡೆ ಇದಾವೆ, ತೋರಿಸ್ತೇವೆ. ಫೈನಲ್ ಆಗಿ ಸರ್, ಈ ಒಂದು ಪಿ ಜಿ ಆದಂತಹ ಅಭ್ಯರ್ಥಿಗಳ ಸಿ ಇ ಟಿ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹೇಳೋದಾದ್ರೆ ನೋಡಿ, ಪ್ರವೇಶಾತಿ ಪರೀಕ್ಷೆಯು ಹಂಡ್ರೆಡ್ ಅಂಕ ಉಳ್ಳಂತಹ ಎಂ ಎಂ ಸಿ ಕ್ಯೂ ಪ್ರಶ್ನೋತ್ತರಗಳು ಆಗಿರ್ತವೆ. ಯಾವುದೇ ರೀತಿ ಡಿಸ್ಕ್ರಿಪ್ಟಿವ್ ಎಲ್ಲ ಇರೋದಿಲ್ಲ, ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಆಗಿರ್ತವೆ. ಸೊ ಟೋಟಲ್ ಆಗಿ ನೂರು ಮಾರ್ಕ್ಸ್ ಅಲ್ಲಿ ನಲ್ವತ್ತು ಮಾರ್ಕ್ಸ್ ಇದೆ ಅಲ್ವಾ, ಅದು ಸಂಶೋಧನಾ ವಿಧಾನಕ್ಕೆ, ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂಗೆ ವಿಷಯಗಳು ಆಗಿರ್ತವೆ. ನೋಡಿ, ನಲ್ವತ್ತು ಮಾರ್ಕ್ಸ್ ಏನಿರುತ್ತೆ ಡೈರೆಕ್ಟ್ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಕೇಳಲಾಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ರಿಸರ್ಚ್ ಆಪ್ಟಿಟ್ಯೂಡ್ ನ ನೋಟ್ಸ್ಗಳು ಬೇಕು, ಕೇವಲ ಫಾರ್ಟಿ ನೈನ್ ರುಪೀಸ್ಗೆ, ಆಯ್ತಾ, ಕೇವಲ ಫಾರ್ಟಿ ನೈನ್ ರುಪೀಸ್ಗೆ ನಿಮಗೆ ರಿಸರ್ಚ್ ಆಪ್ಟಿಟ್ಯೂಡ್ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ನಿಮಗೆ ಲಭ್ಯ ಇರುತ್ತೆ. ಮಾಡ್ಬೇಕಾಗಿರೋದೇನು, nine four eight three one double two three one nine, ಸರಿನಾ? Nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್, ವಾಟ್ಸ್ಆಪ್ ಮಾಡಿ. ನಲವತ್ತೊಂಬತ್ತು ರೂಪಾಯಿ ಇದಕ್ಕೆ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ you can get your dream P D F, ಏನು ರಿಸರ್ಚ್ ಆಪ್ಟಿಟ್ಯೂಡ್ ಏನಿದೆ ಅದು. ಸೊ ನಲ್ವತ್ ಮಾರ್ಕ್ಸ್ಗೆ ಅದು ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ಅರವತ್ ಮಾರ್ಕ್ಸ್ ಏನ್ ಮಾಡ್ಬೇಕು ಸರ್ ಅಂತ ಹೇಳೋದಾದ್ರೆ, ನಿಮ್ ನಿಮ್ ಸಬ್ಜೆಕ್ಟ್ ಇರುತ್ತಲ್ವಾ, ಮೇಲೆ ಹೇಳಿದ್ವಲ್ವಾ ಹತ್ತೊಂಬತ್ತು ಸಬ್ಜೆಕ್ಟ್, ಅದನ್ನ ತುಂಬಾ ಡೀಪ್ ಲೆವೆಲ್ ಆಗಿ ನೀವು ಓದ್ಕೋಬೇಕಾಗತ್ತೆ. ಪ್ರತಿಯೊಂದು ನಿಮ್ದೇನು ಸಿಲೆಬಸ್ ಇದೆ ಆಯ್ತಾ, ಅದನ್ನ ಓದ್ಕೊಳ್ಳಿ. ಸರ್ ಸಿಲೆಬಸ್ ನವ್ರು ಕೊಟ್ಟಿದಾರಾ ಅಂತ ಹೇಳೋದಾದ್ರೆ ಹೌದು, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಇಲ್ಲಿ ನೋಡಿ P H D entrance test syllabus ಅಂತ ಇದೆ. ಇದನ್ನ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಏನ್ ಸಿಗುತ್ತೆ, ನಿಮ್ ನಿಮ್ ಸಬ್ಜೆಕ್ಟ್ ವೈಸ್. ಸೊ ನೋಡ್ತಾ ಇರ್ಬೋದು, ಕನ್ನಡ, ಇಂಗ್ಲಿಷ್, ಎಕನಾಮಿಕ್ಸ್ ಪ್ರತಿಯೊಂದು ಅವ್ರು ಏನ್ ಮಾಡಿದ್ದಾರೆ, ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಸೊ ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಪ್ರಿಂಟ್ ಹಾಕೊಂಡು ನೀಟಾಗಿ ಓದಿ, ಸರಿನಾ? ಓಕೆ ಆಸ್ಪಿರೆಂಟ್ಸ್. ಹಾಗೇನೆ ಸಾಧ್ಯ ಆಯ್ತು ಅಂತಂದ್ರೆ ಯು ಜಿ ಸಿ ನೆಟ್ದು, ಕೆ ಸೆಟ್ದು ಪೇಪರ್ಸ್ ಗಳನ್ನ ಬಿಡಿಸಿ. ಸೊ ಅದು ಸಹ ಬೇಕು ಅನ್ನೋದಾಗಿದ್ರೆ ಈ ನಂಬರ್ ಅಲ್ಲಿ ಸಿಗುತ್ತೆ ನೋಡಿ ನಿಮ್ಗೆ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ತ್ರೀ ಅವರ್ಸ್ ಟೈಮ್ ಅನ್ನ ಕೊಟ್ಟಿರ್ತಾರೆ. ಸೊ ಚೆನ್ನಾಗಿ ಎಕ್ಸಾಮ್ ನ ಮಾಡಿ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಎಲ್ಲ ಅವರು ಇಲ್ಲಿ ಏನು ಮೆನ್ಷನ್ ಮಾಡಿಲ್ಲ, ನೋಡ್ಬೇಕಾಗತ್ತೆ. ಹಾಗೇನೆ ಈ ಒಂದು ಪಿ ಎಚ್ ಡಿ ಪ್ರವೇಶಾತಿಗೆ ಅರ್ಹರಾಗಲು ಪ್ರವೇಶಾತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿಯು ಹಂಡ್ರೆಡ್ ಅಂಕಗಳಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಜನರಲ್ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳು ಐವತ್ತು ಮಾರ್ಕ್ಸ್ ನೀವು ತೆಗಿಲೇಬೇಕು. ಅಂದ್ರೆ it will be the cut off, ಐವತ್ತು ಮಾರ್ಕ್ಸ್ ತೆಗಿಲೇಬೇಕು ನೀವು. ನಲವತ್ತೊಂಬತ್ತು ಆಯ್ತಂದ್ರೂ ನಿಮ್ಮನ್ನ ಏನ್ ಮಾಡಲ್ಲ, ಕನ್ಸಿಡರ್ ಮಾಡಲ್ಲ. ಸರ್ ಐವತ್ತು ತಗೊಂಡ್ರೆ ಇಂಟರ್ವ್ಯೂ ಸೆಲೆಕ್ಟ್ ಮಾಡ್ತಾರ ಅಂತ ಹೇಳೋದಾದ್ರೆ ನೋಡಿ, ಇದು ಪ್ಯಾರಾಮೀಟರ್ ಇಷ್ಟು ತಗೊಳ್ಳೇಬೇಕು, ಇದಕ್ಕಿಂತ ಕಡಿಮೆ ಆಗ್ಬಾರ್ದು. ಮತ್ತೆ ಅದ್ರ ಮೇಲೆ ಗರಿಷ್ಠ ಸ್ಕೋರ್ ಮಾಡ್ಲೇಬೇಕು ನೀವು. ಓಕೆ, ಅದಾದ್ಮೇಲೆ ನಲವತ್ತೈದು ಅಂಕಗಳು ಮಿನಿಮಮ್ ತಗೋಬೇಕಾಗತ್ತೆ S C S T category one ಅಭ್ಯರ್ಥಿಗಳು. ಹಾಗೇನೆ ಸಂದರ್ಶನಕ್ಕೆ ಯಾರು ಬರ್ತಿರಲ್ವಾ ಡೈರೆಕ್ಟ್ ಆಗಿ ಅಂತಹ ಅಭ್ಯರ್ಥಿಗಳಿಗೆ ಯಾವ ರೀತಿ ಇರುತ್ತೆ? ಸೊ ನೋಡ್ತಾ ಇರ್ಬೋದು, ಸಂದರ್ಶನಕ್ಕೆ ಡೈರೆಕ್ಟ್ ಆಗಿ ಬರುವಂತಹ ಅಭ್ಯರ್ಥಿಗಳಿಗೆ ಥರ್ಟಿ ಪರ್ಸೆಂಟ್ ಸಾರಿ ಮೂವತ್ತು ಅಂಕಗಳು ಇರ್ತವೆ. ಪ್ರವೇಶ ಪರೀಕ್ಷೆಗೆ ಎಸ್ ಇದೇ ಅಭ್ಯರ್ಥಿಗಳು ಎಕ್ಸಾಮ್ ನ ಬರೆದಿರ್ತಾರಲ್ವಾ, ನೀವು ಎಕ್ಸಾಮ್ ಅಲ್ಲಿ ಬರೆದಿರೋದನ್ನ ಎಪ್ಪತ್ ಪರ್ಸೆಂಟ್ ಹಿಡಿತಾರಂತೆ. ಹಾಗೆ ಇನ್ನು ಮೂವತ್ ಪರ್ಸೆಂಟ್ ಎಲ್ಲಿಂದ ಹಿಡಿತಾರೆ, ಇಂಟರ್ವ್ಯೂ ಅಲ್ಲಿ ಹಿಡಿದು ನಿಮಗೆ ಏನ್ ಮಾಡ್ತಾರೆ, ನಿಗದಿಗೊಳಿಸಿ ಅರ್ಹ ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗೇನೆ ನೋಡ್ತಾ ಇರ್ಬೋದು ಯಾರ್ಯಾರು KSET, U G C NET ಈ ರೀತಿ ಎಲ್ಲ C S I R, J R F ಯಾರ್ಯಾರು ಪಾಸ್ ಆಗಿರ್ತಾರೆ ಅಂತಹ ಅಭ್ಯರ್ಥಿಗಳಿಗೆ ಎಕ್ಸಾಮ್ ಇರೋದಿಲ್ಲ. ಬಟ್ ನೀವೇನ್ ಮಾಡ್ಬೇಕು, ನಿಮ್ಮನ್ನ ಯಾವ ತರ ಅವರು ಶಾರ್ಟ್ ಲಿಸ್ಟ್ ಮಾಡ್ತಾರೆ ಅಂತ ಹೇಳೋದಾದ್ರೆ ಅಭ್ಯರ್ಥಿಗಳ ಪೋಸ್ಟ್ ಗ್ರಾಜುಯೇಷನ್ ಪದವಿಯಲ್ಲಿ ಪಡೆದಂತಹ ಅಂಕಗಳನ್ನ ಅದರ ಫಿಫ್ಟಿ ಪರ್ಸೆಂಟ್ ಅನ್ನ ತಗೊಳ್ತಾರೆ. ಜೊತೆಗೆ ಇಂಟರ್ವ್ಯೂದು ಫಿಫ್ಟಿ ಪರ್ಸೆಂಟ್ ನ ತಗೊಂಡು ಏನ್ ಮಾಡ್ತಾರೆ, ಮೆರಿಟ್ಗೆ ಮೆರಿಟ್ ಪಟ್ಟಿಯನ್ನ ಜೊತೆಗೆ ನಿಮ್ಮ ರಿಸರ್ವೇಶನ್ ಎಲ್ಲ ಕನ್ಸಿಡರ್ ಆಗುತ್ತೆ ಅಲ್ಲಿ. ಸೊ ಅದನ್ನ ಏನ್ ಮಾಡ್ತಾರೆ ಅವರು ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ. ಹಾಗೇನೆ ಈ ಒಂದು ಎರಡು ಅಭ್ಯರ್ಥಿಗೆ ಸೇಮ್ ಮಾರ್ಕ್ಸ್ ಬಂತು ಅಂದ್ರೆ ಏನ್ ಮಾಡ್ತಾರೆ ಅಂತ ಹೇಳೋದಾದ್ರೆ ಸ್ನಾತಕೋತ್ತರ, that means post graduation ಅಲ್ಲಿ ಏನ್ ಪಡ್ಕೊಂಡಿದ್ದಾರೆ ಅಭ್ಯರ್ಥಿ ಅದನ್ನ ಫೈನಲ್ ಅಂತ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಈ ರೀತಿ ಏನು ತೇರ್ಗಡೆ ಆಗಿರ್ತಾರಲ್ವಾ ಅವ್ರದ ಎಲ್ಲ ಒಂದು ಅಪ್ಡೇಟ್ ಗಳನ್ನ ಈ ಒಂದು ವೆಬ್ಸೈಟ್ ಅಲ್ಲಿ ಕೊಡ್ತೇವೆ. ಅಲ್ಲಿ ನೋಡ್ಕೊಂಡು ನೀವೇನ್ ಮಾಡಬೇಕು, ಎನ್ರೋಲ್ಮೆಂಟ್ ಮಾಡ್ಕೋಬೇಕು ಅಂತ ಕೊಟ್ಟಿದ್ದಾರೆ. ಸೊ ಡೀಟೇಲ್ ಆಗಿದೆ, ಇಂಗ್ಲಿಷ್ ಅಲ್ಲಿ ಇದೆ, ನೀಟಾಗಿ ಓದ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೇನೆ ಫೀಸ್ ಸ್ಟ್ರಕ್ಚರ್ ಸಹ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನಾಳೆ ನೀವು ಪಿ ಎಚ್ ಡಿಗೆ ಸೆಲೆಕ್ಷನ್ ಆದ್ರೆ ಏನೆಲ್ಲ ಫೀಸ್ ಗಳನ್ನ ನೀವು ಪೇಮೆಂಟ್ ಮಾಡ್ಬೇಕಾಗತ್ತೆ ಅವರಿಗೆ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಪೇಜ್ ನಂಬರ್ ಏಳರಲ್ಲಿ. ಹಾಗೆ ನಿಮ್ಗೆ ಹೇಳ್ತಾ ಇದ್ವಿ ಈ ಒಂದು ಸರಿನಾ ಯಾರ್ಯಾರು ಎಚ್ ಡಿಸ್ಗಳು ಇದ್ದಾರೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪಿ ಎಚ್ ಡಿ ಅಧಿಸೂಚನೆ ಹೊರಡಿಸಿರುವ ಸಂಬಂಧ ವಿಭಾಗದ ಮುಖ್ಯಸ್ಥರು ಅಥವಾ ಸಂಯೋಜಕರು ಸಂಪರ್ಕಿಸಬೇಕಾಗಿರುವ ವಿಳಾಸಗಳು ಅಂತಿದೆ. ಸೊ ಎಸ್ ಹತ್ತೊಂಬತ್ತು ವಿಷಯ ಅಂತ ಹೇಳಿದ್ವಿ ನೋಡಿ, ಹತ್ತೊಂಬತ್ತು ವಿಷಯಗಳಿದಾವೆ ಅಂಡ್ ರೆಸ್ಪೆಕ್ಟಿವ್ ಪ್ರೊಫೆಸರ್ಸ್ ಗಳ ಹೆಸರುಗಳೆಲ್ಲ ಹಾಕಿದ್ದಾರೆ ಅಂಡ್ ಇನ್ಕ್ಲೂಡಿಂಗ್ ಅವರ ಮೊಬೈಲ್ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವೇನ್ ಮಾಡಿ ಹೆಚ್ಚಿನ ಮಾಹಿತಿಗೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಆಸ್ಪಿರೆಂಟ್ಸ್. ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ಕಾಪಿ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿರ್ತೇವೆ. ಸರಿನಾ ಸ್ಟೂಡೆಂಟ್ಸ್, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಎಲ್ಲಾ ವಿಡಿಯೋಗಳು ಎಲ್ಲಾ ಲಿಂಕ್ಸ್ಗಳು ಇದೇ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಇಲ್ಲಿ ಅಲ್ಲಿ ಈ ರೀತಿ ಅನೇಕ ಅಪ್ಡೇಟ್ ಗಳನ್ನ ನಿಮಗೋಸ್ಕರ ಪೋಸ್ಟ್ ಮಾಡ್ತಾ ಇರ್ತೇವೆ. And we wish you all the best. Thank you for listening. God bless you all.